Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಬೆಳಗ್ಗೆ ಸುಮಾರು ಒಂದು ಆರೂವರೆ ಟೈಮ್ ಆಗಿತ್ತು. ಆರೂವರೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಬೆಳಗ್ಗೆನೇ ನಾವು ಮದುವೆಗೆ ಹೊರಡ್ತಾ ಇದ್ದೀವಿ. ಮದುವೆ ಇರೋದು ತುಮಕೂರಲ್ಲಿ. ಯಾರ್ದು ಮದುವೆ ಅಂದರೆ ನಮ್ಮಮ್ಮನ ಅಣ್ಣನ ಮಗಳದು, ಅಂದರೆ ಎರಡನೇ ಮಗಳದು ಮದುವೆ ಇತ್ತು. ಹಾಗಾಗಿ ಹೊರಡ್ತಾ ಇದ್ದೀವಿ. ಹಾಗೆ ನನ್ನ ಕಮೆಂಟಲ್ಲಿ ತಿಳಿಸಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ನಾನು ಸುಮಾರು ವಿಡಿಯೋಸಲ್ಲೆಲ್ಲ ಈಗಿನ ವಿಡಿಯೋಗಳಲ್ಲಿ ನಾನು ಇದೇ ರೀತಿ ಹೂವು ಮುಡ್ಕೊಂಡಿದ್ದೀನಿ. ಏಕೆಂದರೆ ಸಿಕ್ಕಾಪಟ್ಟೆ ಸೆಕೆ ಇರೋದ್ರಿಂದ ನಾವು ಕೂದಲು ಬಿಡೋದಕ್ಕೆ ಇರಿಟೇಷನ್ ಆಗುತ್ತೆ. ಸೊ ಹಾಗಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಹಾಗೆ ನಾವು ಹೋಗಬೇಕಾದ್ರೆ ನಮ್ಮ ಅಪ್ಪಾಜಿ ನಮ್ಮ ಅಮ್ಮನೂ ಕೂಡ ಕರ್ಕೊಂಡು ಹೊರಟ್ವಿ. ಎಲ್ಲರೂ ನಮ್ಮ ಇಡೀ ಫ್ಯಾಮಿಲಿ ಎಲ್ಲರೂ ನಾವು ಹೊರಟ್ವಿ. ನಾವು ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ಸಂಜೆನೇ ಮದುವೆಗೆ ಹೋಗಬೇಕಾಗಿತ್ತು. ಸಂಜೆ ಹೋದರೆ ಏನಕ್ಕೆ ಏನಕ್ಕೆ ಸಮ್ ಸಂಜೆ ಹೋಗಲಿಲ್ಲ ಅಂದರೆ, ತುಮಕೂರಿಂದ ಆ ಕಡೆ ನಾವು ದುಂಡ ಅಂತ ಹೇಳ್ತಿರ್ತೀವಲ್ಲ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅವರು ಕೂಡ ಆ ಕಡೆಯಿಂದ ಬರ್ತಾಯಿದ್ರು. ಅವ್ರಿಗೆ ರಾತ್ರಿ ಬಂದರೆ ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು, ಸೊ ಅವ್ರಿಗೆ ಬಸ್ ಕನ್ವಿನಿಯೆಂಟ್ ಇಲ್ಲ, ಹಾಗಾಗಿ ಟ್ರೈನು ಆ ಥರ ಕನ್ವಿನಿಯೆಂಟ್ ಇಲ್ಲ ರಾತ್ರಿ ಹೊತ್ತು ಅವ್ರು ಬರೋದಕ್ಕೆ. ಅದಕ್ಕೋಸ್ಕರ ನಾವು ಬೆಳಗ್ಗೆನೇ ಹೊರಟ್ವಿ. ಅವರು ಬರೋ ಟೈಮ್ಗೆ ನಾವು ಕೂಡ ಈ ಕಡೆಯಿಂದ ಹೊರಟ್ವಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ನಿಮಗೆ ಸುಮಾರು ಜನನ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಹೇಳಬೇಕು ಅಂದರೆ ಈ ವ್ಲಾಗಲ್ಲಿ ಇವತ್ತಿನ ಮದುವೆಯಲ್ಲಿ ಎಲ್ಲರೂ ನನಗೆ ಮಾವಂದಿರು, ಅಂದರೆ ನಮ್ಮಮ್ಮನ ಅಣ್ಣಂದಿರೇ ಜಾಸ್ತಿ ಇದ್ದಾರೆ. ಎಲ್ಲರೂ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ ಇವತ್ತು. ಆದಷ್ಟು ಹೇಳಬೇಕು ಅಂದರೆ ಆ್ಯಕ್ಚುಲಿ ಸಂಜೆ ಹೋಗಬೇಕಾಗಿತ್ತು, ತುಂಬ ಜನ ಸಿಗ್ತಾಯಿದ್ರು. ತುಂಬ ಜನ ನನ್ನ ವಿಡಿಯೋದಲ್ಲಿ ತೋರಿಸ್ಬೋದಾಗಿತ್ತು ಯಾರ್ಯಾರು ಏನೇ ಯಾರ್ಯಾರು ಯಾವ್ಯಾವ ರೀತಿ ಸಂಬಂಧ ಅಂತ. ಬಟ್ ಏನು ಮಾಡೋದು ಆಗಲಿಲ್ಲ. ಹಾಗಾಗಿ ಬೆಳಗ್ಗೆ ನಾವು ಹೊರಟ್ವಿ. ಬೆಳಗ್ಗೆ ನಾವು ಹೋದಾಗ ಗಂಡು ಮದುವೆ ಗಂಡನ್ನ ಮುಹೂರ್ತಕ್ಕೆ ಕರ್ಕೊಂಡು ಹೋಗೋ ಥರ ಶಾಸ್ತ್ರ ನಡೀತಾಯಿತ್ತು. ಅಷ್ಟರಲ್ಲಿ ನಾವೇನು ಮಾಡ್ಕೊಂಡ್ವಿ, ಊಟದ ಅಲ್ಗೆ ಹೋದ್ವಿ. ತಿಂಡಿ ತಿಂದ್ಬಿಟ್ಟು ಆಮೇಲೆ ಹೋಗೋಣ ಮೇಲ್ಗಡೆ ಮುಹೂರ್ತ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾವು ತಿಂಡಿ ತಿಂದ್ಕೊಂಡು ಆಚೆಗೆ ಬಂದ್ವಿ. ಆಚೆಗೆ ಬಂದಮೇಲೆ ಹಾಗೆ ಒಂದು ವಿಡಿಯೋ ಮಾಡಿದೆ. ಏನಕ್ಕೆ ಅಂದರೆ ನೋಡಿ, ಮೂರು ಜನ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಕಾಣಿಸ್ತಾ ಇದ್ದಾರೆ. ಮೂರು ಜನ ವೈಟ್ ಶರ್ಟ್ ಹಾಕ್ಕೊಂಡಿದ್ದಾರೆ ಮತ್ತು ಬ್ಲೂ ಪ್ಯಾಂಟ್ ಹಾಕ್ಕೊಂಡಿದ್ದಾರೆ. ನಾನಿಬ್ಬರು ಮುಕ್ ಮಕ್ಕಳು ಕುರ್ತಾ ಹಾಕ್ಕೊಂಡಿದ್ದಾರೆ. ಫ್ರೆಂಡ್ಸ್, ಇವರು ನಮ್ಮ ಅತ್ತೆ, ನಮ್ಮಮ್ಮನ ಅಣ್ಣನ ಹೆಂಡ್ತಿ ಇವರು. ಇವ್ರ ಹೆಸರು ಲತಾ ಅಂತ. ನಮ್ಮ ಫ್ಯಾಮಿಲೀಲಿ ನಾಲ್ಕು ಜನ ಲತಾ ಅಂತ ಇರೋದು. ಒಬ್ರೊಬ್ಬರು ಪುಷ್ಪಲತಾ ಅಂತ ಅನ್ಕೊತೀನಿ, ನಂಗೆ ಸರಿಯಾಗಿ ಗೊತ್ತಿಲ್ಲ ಯಾವ ಲತಾ ಅಂತ. ಬಟ್ ಲತಾ ಅತ್ತೆ ಅಂತ ನಾವು ನಾಲ್ಕು ಜನ ಇದ್ದಾರೆ ನಮ್ಮ ಫ್ಯಾಮಿಲೀಲಿ ಲತಾ ಅತ್ತೆ ಅನ್ನೋರು. ಬನ್ನಿ ತೋರಿಸ್ತೀನಿ. ಈ ಈ ವ್ಲಾಗಲ್ಲೇ ಇಬ್ಬರು ಅತ್ತೆದಿರೋಲ್ಲ, ಅವರಿಬ್ಬರ ಹೆಸರು ಲತಾ ಅತ್ತೆ ಅಂತಲೇ ನಾನು ತೋರಿಸ್ತೀನಿ ಬನ್ನಿ. ಈಗ ತಿಂಡಿ ತಿಂದ್ಕೊಂಡು ಹಾಗೆ ನಾವು ಮೇಲ್ಗಡೆ ಹೊರಟ್ವಿ. ನಮ್ಮ ಪತಿ ಏನು ಮಾಡಿದ್ರು,
ಏಯ್, ಸುಮ್ಮನಿರ್ಬೇಕು, ಹಂಗೆಲ್ಲ ಆಡ್ಬಾರ್ದು.
ನಾವು ತಿಂಡಿ ತಿಂದ್ಕೊಂಡು ಮೇಲ್ಗಡೆ ಬಂದಾಗ ಮುಹೂರ್ತಕ್ಕೆ ರೆಡಿ ಮಾಡ್ತಾಯಿದ್ರು. ಇನ್ನು ಅಷ್ಟರಲ್ಲಿ ನಮ್ಮ ಪತಿಯವರು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಕರ್ಕೊಂಬರ್ತೀನಿ ಅಂತ ಅವ್ರು ಹೋಗಿದ್ರು. ಅವರು ಬರಲಿ, ಒಟ್ಟಿಗೆ ನಾವು ಮುಹೂರ್ತ ಮಾಡೋಣ ಅಂತ ಕಾಯ್ತಾಯಿದ್ವಿ. ಅಷ್ಟರಲ್ಲಿ ಈ ಅಂಕಲ್ ಬಂದರು. ಈ ಅಂಕಲ್ ಯಾರು ಅಂದರೆ ನಮ್ಮ ಅಮ್ಮನ ಪಕ್ಕದಾಗ ಕೂತ್ಕೊಂಡು ಮಾತಾಡ್ತಿದ್ದಾರಲ್ಲ ಅವರು ನಮ್ಮಮ್ಮನ ಅಣ್ಣನ ಹೆಂಡ್ತಿಯ ಅಣ್ಣ ಇವರು. ನಾನು ಈ ಸರಿನೇ ಫಸ್ಟ್ ಟೈಮ್ ನಾನು ನೋಡಿರೋದವ್ರನ್ನ, ಮುಂಚೆ ನೋಡಿರಲಿಲ್ಲ. ಈ ಆಂಟಿ ಬಂದು ನಮ್ಮಮ್ಮನ ದೊಡ್ಡಪ್ಪನ ಮಗಳು. ಇವರೆಲ್ಲ ಫಸ್ಟ್ ಟೈಮ್ ನನ್ನ ವ್ಲಾಗಲ್ಲಿ. ಬ್ರೌನ್ ಕಲರ್ ಸ್ಯಾರಿ ಉಟ್ಟಿದ್ದಾರಲ್ಲ ಇವ್ರು ಬಂದು ಪುಷ್ಪಲತಾ ಅಂತ, ನಾವು ಲತತ್ತೆ ಅಂತ ಕರಿತೀವಿ. ಇವರ ಚಿಕ್ಕ ಮಗಳದ ಮದುವೆಗೆ ನಾವು ಬಂದಿರೋದು, ಅಂದರೆ ಎರಡನೇ ಮಗಳ ಮದುವೆಗೆ ನಾವು ಬಂದಿರೋದು. ಇವ್ರಿಗೆ ಹೇಳ್ತಾ ಇದ್ದೆ ನಾನು, ನಮ್ಮದು ಯೂಟ್ಯೂಬ್ ಚಾನಲ್ ಇದೆ ಅತ್ತೆ, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ಯಾಕೆಂದರೆ ಸುಮಾರು ಜನಕ್ಕೆ ಗೊತ್ತಿಲ್ಲ ನಮ್ಮದು ಯೂಟ್ಯೂಬ್ ಚಾನಲ್ ಇರೋದು, ಹಾಗಾಗಿ ಹೇಳ್ತಾ ಇದ್ದೆ. ಇವರು ನಮ್ಮ ಅಮ್ಮನ ಹತ್ರನೂ ಮತ್ತು ನಮ್ಮ ಸುಮಾಂಟಿ ಹತ್ರ ಮಾತಾಡ್ತಿರೋದು ಯಾರು ಅಂದರೆ ಇವರು ನಮ್ಮ ಮಾಮ. ಇವ್ರ ಹೆಸರು ವಿಶ್ವನಾಥ್ ಅಂತ ಅಂದ್ಬಿಟ್ಟು ಕರೀತಾರೆ, ನಾವು ವಿಶ್ವಮಾಮ ಅಂತ ಅಂದ್ಬಿಟ್ಟು ಕರಿತೀವಿ. ಇವ್ರಿಗೆಲ್ಲರೂ ನಮಗೆ ಸಿಗೋದು ಇವಾಗ ಇಂಥ ಫಂಕ್ಷನ್ಗಳಲ್ಲಿ ಸಿಗ್ತಾರೆ. ನಮಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಎಲ್ಲರೂ ಸೇರಿದಾಗ ನಂಗಂತೂ ತುಂಬಾ ಖುಷಿಯಾಗುತ್ತೆ. ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ನಾವು ಯೂಟ್ಯೂಬ್ ಚಾನಲ್ ಇದೆ ಮಾಮ ಅಂತ ಅಂದ್ಬಿಟ್ಟು ಹೇಳ್ತೆ. ಹೌದೇನಮ್ಮ, ಓಕೆ, ನಿಮಗೋಸ್ಕರ ನಾನು ಯೂಟ್ಯೂಬ್ ಚಾನಲ್ ನೋಡ್ತೀನಿ ಇನ್ಮೇಲೆ ಅಂತ ಹೇಳ್ತಾಯಿದ್ರು. ವಿಡಿಯೋ ಮಾಡಪ್ಪ ಅಂತ ನನ್ನ ಮಗಂಗೆ ಹೇಳ್ತಾಯಿದ್ರು. ಹಾಗೆ ನಮ್ಮಮ್ಮ ನಮ್ಮ ಮಾಮ ನಮ್ಮ Teju ಕೇಳ್ತಾಯಿದ್ರು, ಏನಪ್ಪ ನೀನು ಮುಂದಕ್ಕೆ ಏನಾಗಬೇಕು ಅಂದ್ಕೊಂಡಿದ್ಯಾ ಅಂತ ಅಂದ್ಬಿಟ್ಟು. ಅವನು ಅವ್ರಿಗೆ ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತಾಯಿದ್ದ. ಹಾಗೆ ಅವ್ರು ಏನೋ ಹೇಳ್ತಾಯಿದ್ರು, ಅವನು ಕೂಡ ಕೇಳ್ತಾ ಇದ್ದ. ನಾನು ನನ್ನ ದೊಡ್ಡ ಮಗನಿಗೆ, ನಮ್ಮ ಚಿಕ್ಕ ಮಗನಿಗೆ ಇನ್ನೂ ಅವ್ನಿಗೆ ಗೊತ್ತಾಗೋದಿಲ್ಲ. ನಮ್ಮ ದೊಡ್ಡ ಮಗನಿಗೆ ನಾನು ಎಲ್ಲರನ್ನೂ ಪರಿಚಯ ಮಾಡಿಸಿ ಅವ್ನು ಯಾವ ರೀತಿ ಸಂಬಂಧ, ಅವರು ಯಾವ ರೀತಿ ಸಂಬಂಧ ಆಗಬೇಕು ನನಗೆ ಅಂತ ಅಂದ್ಬಿಟ್ಟು ನಾನು ಹೇಳ್ಕೊಡ್ತಾ ಇದ್ದೀನಿ ನನ್ನ ದೊಡ್ಡ ಮಗನಿಗೆ. ಏಕೆಂದರೆ ನಾವು ಈಗಲಿಂದ ಹೇಳ್ಕೊಟ್ರೆ ತಾನೇ ಯಾರ್ಯಾರು ಏನೇನು ಅಂತ ಅವನಿಗೂ ಕೂಡ ಗೊತ್ತಾಗೋದು. ಹಾಗಾಗಿ ನನಗೆ ನಮ್ಮ ಮಾಮ ಏನು, ನನಗೆ ನಮ್ಮ ನಮ್ಮ ಅಮ್ಮ ಏನು ಮಾಡಿದ್ರು ಅಂದರೆ, ಸಣ್ಣ ವಯಸ್ಸಲ್ಲಿದ್ದಾಗ ಅವರೆಲ್ಲೂ ಕರ್ಕೊಂಡು ಹೋಗ್ತಿರ್ಲಿಲ್ಲ, ಅವರು ಕೂಡ ಎಲ್ಲೂ ಹೋಗ್ತಿರ್ಲಿಲ್ಲ. ನನಗೆ ಸಂಬಂಧಗಳೆಲ್ಲ ಯಾರು ಏನಾಗಬೇಕು ಅನ್ನೋದು ಗೊತ್ತಾಗಿದೆ ನನ್ನ ಮದುವೆ ಟೈಮಲ್ಲಿ. ನನ್ನ ಮದುವೆಗೆ ಎಲ್ಲರೂ ರಿಲೇಷನ್ಸ್ ಬಂದಾಗಲೇ ನನಗೆ ಗೊತ್ತಾಗಿದ್ದು. ಹಂಗಾಗಿ ಅವ್ನಿಗೆ ಆ ಥರ ಆಗಬಾರ್ದು ಅಂತಂದ್ಬಿಟ್ಟು ನಾನು ಈಗಲಿಂದನೇ ಎಲ್ಲರೂ ಏನೇನಾಗಬೇಕು ಅಂತಂದ್ಬಿಟ್ಟು ನಾನು ಸಿಕ್ಕಿದಾಗೆಲ್ಲ ಅವನಿಗೆ ಹೇಳ್ತಾ ಇರ್ತೀನಿ. ಅವನಿಗೆ ಇವ್ರು ಈ ಥರ ಆಗಬೇಕು, ಅವ್ರು ಈ ಥರ ಆಗಬೇಕು ಅಂತ. ಇಲ್ಲೂ ಒಬ್ಬರು ಮಾಮ ಕೂತಿದ್ದಾರೆ ನೋಡಿ, ಮಾವ. ಇವರು ಕ್ರೀಮ್ ಕಲರ್ ಶರ್ಟು ಶೆಲ್ಲೆ ಹಾಕಿದಾರಲ್ಲ, ಇವರು ಒಬ್ಬರು ಮಾವನೇ ನಮಗೆ. ನಮ್ಮಮ್ಮ ಮತ್ತು ನಮ್ಮ ಆಂಟಿ ಅವರು ಅವ್ರ ಕಡೆ ಮದುವೆ ಆಗಿರೋದ್ರಿಂದ ಅವ್ರನ್ನ ಎಲ್ಲರೂ ಮಾತಾಡಿಸ್ತಾ ಇರ್ತಾರೆ. ಅವರು ಕೂಡ ಎಲ್ಲರನ್ನೂ ಮಾತಾಡಿಸ್ಲೇಬೇಕು, ಏಕೆಂದರೆ ಸಿಗೋದೇ ಅಪರೂಪ ಆಗಿರೋದ್ರಿಂದ. ಹಾಗೆ ಮುಹೂರ್ತ ಮುಗಿಸ್ಕೊಂಡು ಬರಬೇಕಾದ್ರೆ ಒಂದು ಕಡೆಯಿಂದ ಎಲ್ಲರನ್ನೂ ಮಾತಾಡಿಸ್ಕೊಂಡು ಬರ್ತಾಯಿದ್ರು. ನಾವು ಊಟಕ್ಕೆ ಹೋಗಬೇಕಾದ್ರೆ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬಂದ್ವಿ. ಲಾಸ್ಟಲ್ಲಿ ನಾನು ಇವ್ರು ನೋಡಿ, ಇವರು ನಮ್ಮ ಮಾಮನೇ, ನಮ್ಮ ನಮ್ಮ ಮಾಮ ನಾನು ಇಬ್ಬರು ಎಷ್ಟು ಮಾತಾಡ್ತೀವಿ ಅಂದರೆ ಅಷ್ಟು ಮಾತಾಡ್ತೀವಿ ಸಿಕ್ಕಿದಾಗ ನಾವು. ಇವರು ಶೆಲ್ಲೆ ಹಾಕ್ಕೊಂಡಿದ್ದಾರಲ್ಲ, ನಮ್ಮ ಮಾಮ ಮಾತಾಡ್ತಿದಾರಲ್ಲ, ಅವ್ರ ಮಗಳು ಮದುವೆಗೆ ನಾವು ಬಂದಿರೋದು ಪುಷ್ಪಲತಾ ಅಂತ ಹೇಳಿದ್ನಲ್ಲ, ಅವ್ರ ಯಜಮಾನ್ರು ಇವರು. ನಮ್ಮ ಮಾಮ, ನಮ್ಮ ಅಮ್ಮನೂ ಮತ್ತು ನಮ್ಮ ಚಿಕ್ಕಮ್ಮನೂ ಅವರು ಹೋಗ್ಬಿಟ್ರು ಕೆಳಗಡೆ ಊಟಕ್ಕೆ. ನಮ್ಮ ಮಾಮನ್ನ ನಾನು ನೋಡಿದೆ, ಆಮೇಲೆ ನೋಡಿದೆ, ಹಂಗಾಗಿ ಅವರು ಮಾತಾಡ್ಸಿದ್ರು. ಸೊ ಮಾತಾಡ್ಕೊಂಡು ನಿಂತ್ಕೊಂಡ್ವಿ, ಒಂದು ಹತ್ತು ನಿಮಿಷ ನಾವು ಮಾತಾಡ್ಕೊಂಡು ನಿಂತ್ಕೊಂಡ್ವಿ. ನಾನು ಮಾತಾಡಿಸ್ತಾ ಇದ್ದೀನಲ್ಲ ಅವ್ರು ನಮ್ಮ ಮಾಮ, ಅವರು ನಮ್ಮಮ್ಮನ ಸ್ವಂತ ಅಣ್ಣ ಅವರು. ಅವ್ರ ಹೆಸರು ಸೋಮಶೇಖರಯ್ಯ ಅಂತ. ಇವರೇ ನಮ್ಮ ಮಾಮ. <laughs> ನಮ್ಮ ಮಾಮಂದು ಹಾಗೆ ನಮ್ಮ ತೇಜದ್ದು ಒಂದು ವಿಡಿಯೋ ಮಾಡಿಕೊಂಡೆ. ನಮ್ಮ ಮಾಮನೂ ವಿಡಿಯೋಸ್ ನೋಡ್ತಿರ್ತಾರೆ ಅಂದ್ಕೊತೀನಿ, ನನಗೆ ಸರಿಯಾಗಿ ಗೊತ್ತಿಲ್ಲ. ಅಲ್ಲಿಂದ ಮಾತಾಡಿಸ್ಕೊಂಡು ನಾವು ಊಟಕ್ಕೆ ಬಂದ್ವಿ. ಹೇಳ್ಬೇಕು ಅಂದರೆ ರಿಸೆಪ್ಷನಲ್ಲಿ ಜಾಸ್ತಿ ಜನ ಇರ್ತಾರೆ ಸಾಮಾನ್ಯ ಸಂಜೆ ಹೊತ್ತು. ಬೆಳಗ್ಗೆ ಹೊತ್ತು ಮುಹೂರ್ತಕ್ಕೆ ಸ್ವಲ್ಪ ಜನ ಕಡಿಮೆ ಅಂತಲೇ ಹೇಳ್ಬೋದು ಎಲ್ಲರ ಮದುವೆಗಳಲ್ಲೂ. ನಾನು ಅಂದ್ಕೊಂಡಿದ್ದೆ ಎಲ್ಲಿ ಮುಹೂರ್ತ ಮಿಸ್ ಆಗಿಬಿಡುತ್ತೋ, ಏಕೆಂದರೆ ನಮ್ಮ ಪತಿ ಕರ್ಕೊಂಡು ಬರೋಕ್ಕೆ ಅಂತ ಹೋಗಿದ್ದಾಗ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಸುಮಾರು ಒನ್ ಅವರ್ ಬರಲೇ ಇಲ್ಲ ಅವರು. ಹಂಗಾಗಿ ಮಿಸ್ ಆಗಿಬಿಡುತ್ತೆ ಅಂದ್ಕೊಂಡೆ, ಮಿಸ್ ಆಗಲಿಲ್ಲ. ಲಾಸ್ಟ್ ನಾವೇ ಮುಹೂರ್ತ ಮುಗಿಸ್ಕೊಂಡು ಬಂದ್ವಿ. ಕೆಳಗೆ ಊಟ ಮಾಡೋಣ ಅಂತ. ಇವರು ಬಂದು ಹುಡುಗಿಗೆ, ಮದುವೆ ಹುಡುಗಿಗೆ ದೊಡ್ಡಪ್ಪ ಆಗಬೇಕು, ನನಗೆ ಮಾವ ಆಗಬೇಕು ಇವರು. ಇವ್ರ ಹೆಸರು ಅರುಣ್ ಮಾಮ ಅಂತ ಅಂದ್ಬಿಟ್ಟು. ನಾವು ಊಟಕ್ಕೆ ಕೂತಾಗ ಅವರು ಮಾತಾಡ್ಸೋದಕ್ಕೆ ಬಂದರು. ಅವ್ರಿಗೆ ಅಲ್ಲಿ ಮೇಲ್ಗಡೆ ನಾವು ಕಾಣಿಸಿಲ್ಲ, ಕೆಳಗಡೆ ಮಾತಾ ಕೆಳಗಡೆ ನಾವು ಕಾಣಿಸ್ದಾಗ ಬಂದರು ಮಾತಾಡ್ಸೋದಕ್ಕೆ. ಇವರು ಜೇತು ಮಾಮ, ನೀವು ನೋಡಿದ್ರಲ್ವಾ ಆವಾಗಲೇ. ಅವರು ಡಿ ಅವ್ರು ನಾನು ಕೇಳ್ತಾಯಿದ್ರು, ಯಾವ ಸಂದಿಲಾಸ್ ಬಂದ್ಬಿಟ್ಟೆ ನೀನು ಅಂತ. ಅದಕ್ಕೆ ಹೇಳ್ತಾಯಿದ್ದೆ ನಮ್ಮ ಮಾಮಂಗೆ, ಮಾಮ ನೀವು ಯಾರ ಹತ್ರನೂ ಡೀಪಾಗಿ ಮಾತಾಡ್ತಾಯಿದ್ರಿ, ಹಂಗಾಗಿ ನಾನು ಮಾತಾಡಿಸ್ಲಿಲ್ಲ, ಸುಮ್ಮನೆ ಬಂದ್ಬಿಟ್ಟೆ ಮಾಮ ಅಂತ ಹೇಳ್ತಾಯಿದ್ದೆ.
ಬೀಡ ಹಾಕ್ಕೊಂಡು ಹಾಗೆ ಹೋಗೋಣ ಅಂತ ಹೋಗ್ತಾಯಿದ್ರೆ ಹಿಂದೆ ತಿರುಗಿ ನೋಡ್ತೀವಿ, ನಮ್ಮ ಅಮ್ಮಂದಿರು ಇಬ್ಬರು ಕಾಣಿಸ್ತಾ ಇಲ್ಲ. ನೋಡಿದ್ರೆ ಇಲ್ಲಿ ಬಂದು ಮಾತಾಡ್ತಾ ಇದ್ದಾರೆ. ಅದೇ ಆವಾಗಲೇ ಹೇಳಿದ್ನಲ್ಲ ಹಂಗೆ ಅವರು ಅವ್ರ ಅವ್ರ ಕಡೆ ಮದುವೆ ಆಗಿರೋದ್ರಿಂದ ಅವರು ಸಿ ಅವ್ರಿಗೆ ಮಾತಾಡ್ಸೋರು ಜಾಸ್ತಿ. ಸೊ ಹಂಗಾಗಿ ಮಾತಾಡ್ಕೊಂಡು ನಿಂತಿದ್ರು. ನಮ್ಮ ಹುಡುಗರು ಹಾಗೆ ಐಸ್ ಕ್ರೀಮ್ ತಿಂತಾಯಿದ್ರು. ನಮ್ಮ ಚೋಟು ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಅವ್ನು ಊಟ ಮಾಡಲ್ಲ ಅಂತ. ಬೆಳಗ್ಗೆ ಅವನು ಎರಡು ಇಡ್ಲಿ ತಿಂದಿದ್ದ, ನೆಕ್ಸ್ಟ್ ಅವ್ನು ಊಟನೇ ಮಾಡಲಿಲ್ಲ. ಸರಿ ಆಯಿತು ಬಾರಪ್ಪ, ಹೆಂಗಿದ್ರು ಬೇಗ ಮನೆಗೆ ಹೋಗ್ತೀವಲ್ಲ, ಸೊ ಅಲ್ಲೇ ಊಟ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಅವನದು ಊಟ ಮಾಡಿಸೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೋಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಅವ್ನಿಗೆ ಬಲವಂತ ಮಾಡಲಿಲ್ಲ. ನಾನು ಆಂಟಿ ಹಾಗೆ ನಡ್ಕೊಂಬಂದ್ವಿ. ನಾವು ಹೋಗೋಷ್ಟ್ರಲ್ಲಿ ಕಾರಲ್ಲಿ ಎಲ್ಲರೂ ಕೂತಿದ್ರು. ನಮ್ಮ ಆಂಟಿ ಸ್ವಲ್ಪ ನಿಧಾನ ನಡೆಯೋದು, ಹಾಗಾಗಿ ಅವ್ರು ಕರ್ಕೊಂಡು ಹಾಗೆ ನಿಧಾನಕ್ಕೆ ಬಂದ್ವಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.